ಎಲ್ಲರೂ ಚಪ್ಪಾಳೆ ಮೂಲಕ ನೆನಪು ನೀಡಬೇಕು.
ಮೊದಲನೇದಾಗಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭೀಮ ವಂದನೆಯನ್ನು ಸಮರ್ಪಣೆ ಮಾಡಿ, ಬುದ್ಧನ ಅನುಯಾಯಿಗಳಾಗಿ ಸರ್ವಶ್ರೇಷ್ಠ ಧರ್ಮ ಬೌದ್ಧ ಧರ್ಮ ಎಂದು ನಮಗೆಲ್ಲರಿಗೂ ಮುಂದಿನ ಮಾರ್ಗವನ್ನು ತೋರಿಸಿ ಹೋಗಿರ್ತಕ್ಕಂಥ ಬಾಬಾ ಸಾಹೇಬ್ರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ತಡವಾಗಿ ಮೂರು ತಿಂಗಳ ನಂತರ ನಮ್ಮ ಕೆ ಎಸ್ ಆರ್ ಟಿ ಸಿಯ ಮಂಡ್ಯ ವಿಭಾಗದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ ಆಚರಿಸ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಪ್ರಮುಖರುಗಳಾದಂಥ ಈಗ ತಾನೇ ನನಗೆ ಎದುರಿಗೆ ಸಿಕ್ಕಂಥ ಶಿವಕುಮಾರ್ ಅವರು ತಮ್ಮ ವಿಚಾರವನ್ನು ಮನಸ್ಸಿನಿಂದ ನಿರ್ಗಮಿಸಿದ್ದಾರೆ. ಮತ್ತವರು ನನ್ನ ಸಹೋದರ ಹೆಣ್ಣೂರು ಶ್ರೀನಿವಾಸ್ ಅವರು, ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಎಷ್ಟೇ ಇದಾದರೂ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಒತ್ತಾಯ ಮಾಡಿದವರು ಅವರು ನಮ್ಮ ಸುಧಾಮ್ ಸುಧಾಮ್ ಡೆಲ್ಲಿಗೆ ಹೋಗಿದ್ದಾನೆ. ಹಾಗಾಗಿ ಈ ವೇದಿಕೆಯಲ್ಲಿ ಅಂಬೇಡ್ಕರ್ ಅವರನ್ನ ಅವರ ವಿಚಾರವನ್ನು ನಿಮ್ಮ ಮುಂದೆ ಮಂಡನೆ ಮಾಡಲಿಕ್ಕೆ ಸಹೋದರಿ ಡಾಕ್ಟರ್ ಕಲಾವತಿಯವರು ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಸಹೋದರಿ ಶ್ರೀಮತಿ ವಿಜಯಲಕ್ಷ್ಮಿ ರಘುನಂದನ್ ರವರು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳಂತ ನಾಗರಾಜ್ ಅವರು, ನಮ್ಮ ಡಿ ಎಸ್ ಎಸ್ ಕೃಷ್ಣ ಅವರು, ನಮ್ಮ ಡಿ ಡಿ ಆಗಿ ಹೊಸದಾಗಿ ಬಂದಿರತಕ್ಕಂಥ ಶ್ರೀನಿವಾಸ್ ಅವರು, ರಾಜ್ಯಾಧ್ಯಕ್ಷರಾದಂಥ ರವಿಪ್ರಕಾಶ್ ಮತ್ತು ಶೇಷಮೂರ್ತಿ ಕಾರ್ಮಿಕ ಕಲ್ಯಾಣಾಧಿಕಾರಿ, ಈ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರಾದಂಥ ತಳಶಾಸ್ತ್ರ ಮೋಹನ್ ಹಾಗೂ ರಘು ನಂಜುಂಡಮೌರ್ಯ ಅವರು, ಇನ್ನಿತರ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ಸಹೋದರ ಸಹೋದರಿಯರೇ, ಅಂಬೇಡ್ಕರ್ ಜಯಂತಿ ಬಂದಾಗ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅವರ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥದ್ದು, ನಮ್ಮ ಜೀವನದಲ್ಲಿ ನಾವು ಎಷ್ಟು ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿದ್ದೇವೆ ಅನ್ನುವಂಥ ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ದಿನ ಆಗಿ ವರ್ಷಕ್ಕೊಂದಿನ ನಾವೆಲ್ಲರೂ ಯೋಚನೆ ಮಾಡೋ ಥರ ಮಾಡ್ಕೊಬೇಕು.
ವಾಸ್ತವದಲ್ಲಿ ಅಂಬೇಡ್ಕರ್ನ ವಿಜೃಂಭಿಸ್ತಾ ಇದ್ದೀವಿ ಹೊರತು ಅಂಬೇಡ್ಕರ್.
ಅಂತ ಹೇಳಿದ್ರೆ ಬಹಳ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಟ್ಟರು ಅಂತ ಮಾತ್ರ ಒಂದು ಸೀಮಿತ ಮಾಡಿಬಿಟ್ಟಿದ್ದಾರೆ ಎಲ್ಲ ನಮ್ಮನ್ನು ಸೇರಿಸ್ಕೊಂಡೆಲ್ಲ ಎಲ್ಲರನ್ನೂ ಸೇರಿಸ್ಕೊಂಡು. ಬಾಬಾ ಸಾಹೇಬರು ಕೊಡುಗೆ ಎಲ್ಲ ಇಡೀ ಸಮಾಜಕ್ಕೆ ಕೊಟ್ಟಿದ್ದು, ಎಲ್ಲ ವರ್ಗದ ಬಡವರಿಗೂ ಸಹ ರಿಸರ್ವೇಷನ್ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹೆಣ್ಮಕ್ಳಿಗೆ ಹಕ್ಕುಗಳನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಶೇಷವಾಗಿ ನಮ್ಮ ಕಾರ್ಮಿಕರಿಗೆ ಹಕ್ಕುಗಳನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಸಾಹೇಬ್ರು ಇರಲಿಲ್ಲ ಅಂತ ಹೇಳಿದ್ರೆ ನೀವು ಹಿಂದೆ ಇರ್ಬೋದು ಜೀತ ಪದ್ಧತಿ ಎಷ್ಟು ವರ್ಷಾನುಗಟ್ಟಲೆ ಕುಟುಂಬಾದಿಯಾಗಿ ಆ, ಅಲ್ಲೇ ಒಂದೇ ಕುಟುಂಬದ ಕಾಲಡಿಯಾಗಿ ಆ, ಏನೋ ದುಡಿಬೇಕಿತ್ತು. ಸೊ ಕಾರ್ಮಿಕರಿಗೆ ಹಕ್ಕುಗಳು ಕೊಟ್ಟರು, ರಕ್ಷಣೆ ಕೊಟ್ಟರು, ಎಲ್ಲರೂ ಕೊಟ್ಟರು. ಹೆಣ್ಮಕ್ಳಿಗೆ ವಿಶೇಷವಾಗಿ ಆ, ವಿದ್ಯೆ ಪಡೀಲಿಕ್ಕೆ, ಉದ್ಯೋಗ ಪಡೀಲಿಕ್ಕೆ, ಆಸ್ತಿ ಹಕ್ಕು ಪಡೀಲಿಕ್ಕೆ ಎಲ್ಲವನ್ನು ಕೊಟ್ಟಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಕಾರ್ಯಕ್ರಮಗಳನ್ನು ಮಾಡುವ ಉದ್ದೇಶ ಬಾಬಾ ಸಾಹೇಬ್ ಅವರ ಚಿಂತನೆಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ಮುಂದಿನ ಜೀವನದಲ್ಲಿ ಹೇಗೆ ಮುಂದುವರಿಬೇಕು ಅಂತ ಮೇಡಮ್ ಬಹಳ ಅತ್ಯುತ್ತಮವಾಗಿ ಹೇಳಿದರು. ಬರೇ ನಾವು ಭಾಷಣಗಳನ್ನು ಮಾಡಿದರೆ ಸಾಲದು, ಚಿಂತನೆಗಳು ಏನು ಇದ್ದಾವೆ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಆ, ಪತ್ರಿಕಾ ಇದು ಉದ್ಯಮದತ್ತ ನಾವೆಲ್ಲ ಕಾಡ್ಲಿಕ್ಕೆ ಕಾಲಿಡ್ಲಿಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು, ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ನಾವು ಆ ಒಂದು ಏನು ಫೋಕಸ್ಡ್ ಏರಿಯಾ ಇದಾವೆ ಅಲ್ಲಿ ಯಾರು ಬಗ್ಗೆ ಚಿಂತನೆ ಮಾಡೋದಿಲ್ಲ. ಆ, ಬಹಳ ಒಂದು ಒಳ್ಳೆ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ಯಾಕಂದ್ರೆ.